ಹಾಯ್ ಫ್ರೆಂಡ್ಸ್, ನಮಸ್ಕಾರ.
ತಲತಲಾಂತರಗಳಿಂದ ಕೇಳುತ್ತಾ ಬಂದಿರುವ ಒಂದು ಕುಟುಂಬದ ತಲೆಮಾರು ಕೇಳಲೇಬೇಕಾದ ಕಥೆ.
ಈ ವಿಡಿಯೋ ಮಾಡುವ ಮುಖ್ಯ ಉದ್ದೇಶವೆಂದರೆ, ಒಂದು ಮೂಕ ಪ್ರಾಣಿಗಳು ರಸ್ತೆಯಲ್ಲಿ ಮಲ್ಕೊಂಡಿದ್ದಾವೆ.
ಇದು ಸತ್ಯದ ಕಥೆ, ಪ್ರಾಮಾಣಿಕತೆಯ ಕಥೆ.
ಸುಮಾರು 11 ಗಂಟೆ 30 ನಿಮಿಷಗಳು ಸಮಯ ಆಗಿದೆ ರಾತ್ರಿ. ಯಾರು ಆ ಹಸುಗಳ ಒಯ್ಯುವವರು ಯಾರೂ ಇಲ್ಲ, ಮನೆ ಕರೆದುಕೊಂಡು ಹೋಗುವವರು ಯಾರೂ ಇಲ್ಲ.
ಒಂದಿಲ್ಲೊಂದು ಕಥೆಯಲ್ಲಿ ಬರುವ ಸೌಮ್ಯ ಸ್ವಭಾವದ ಸಾತ್ವಿಕ ಕ್ರೂರ ವ್ಯಾಘ್ರನ ಆಕ್ರಮಣ ತುತ್ತಾಗಿ ತನ್ನ ತಾಳ್ಮೆ, ಸಹನೆ ಮತ್ತು ಸತ್ಯನಿಷ್ಠೆಯಿಂದ ಈ ಕ್ರೂರ ವ್ಯಾಘ್ರನ ಮನಸ್ಸನ್ನು ಪರಿವರ್ತಿಸಿದ ಕಥೆ ಈ ಕಥೆಯಾಗಿದೆ.
ಹಸು ಸಾಕುವವರಿಗೆ ಒಂದು ಸಂದೇಶ, ನಿಮ್ಮ ಪ್ರಾಣಿಗಳಿಗೆ ನೀವು ಜೋಪಾನ ಮಾಡಿ, ಈ ರೀತಿ ಬಿಡಬೇಡಿ. ಏಕೆಂದರೆ ಒಂದು ಹಸುವಿಗೆ ತೊಂದರೆ, ಹಾಗೆ ರಾತ್ರಿ ವೇಳೆ ತಿರುಗಾಡುವವರಿಗೂ ತೊಂದರೆ.
ಪ್ರಾಮಾಣಿಕತೆ ಮತ್ತು ಸತ್ಯಪರತನದ ತತ್ವವನ್ನು ಸಾರುವುದು ಈ ಹಾಡಿನ ಮುಖ್ಯ.
ಅದಕ್ಕೆ ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಹಾಗೆ ಹಸುಗಳು ನೋಡಿ ಏನು ತಿಂದಿದ್ದೇವೆ ಇಲ್ಲ ಗೊತ್ತಿಲ್ಲ, ನೀರು ಕುಡ್ದ ಇಲ್ಲ ಗೊತ್ತಿಲ್ಲ.
ಹೃದಯವನ್ನು ಆರ್ದ್ರಗೊಳಿಸುವ ಈ ಸತ್ಯಪರತೆಯ ಕಥೆಯನ್ನು ಸಾತ್ವಿಕತೆಯ ಸೈಕತೆಯ ಕಥೆಯನ್ನು ಹೇಳುವುದು ಈ ಹಾಡು.
ದಯವಿಟ್ಟು ಪ್ರಾಣಿಗೆ ರಕ್ಷಣೆ ಮಾಡಿ ಈ ಮೂಲಕ ಕೇಳ್ಕೊಳ್ತಿದ್ದೇನೆ ನಾನು. ಈ ಪ್ರಾಣಿ ಸಾಕುವುದು ಎಷ್ಟು ಇಂಪಾರ್ಟೆಂಟ್ ಇದೆಯಲ್ಲ, ಅದಕ್ಕೆ ರಕ್ಷಣೆ ಮಾಡುವುದು ಅಷ್ಟು ಇಂಪಾರ್ಟೆಂಟ್.
ಧರಣಿ ಮಂಡಲ ಮಧ್ಯದೊಳಗೆ.
ನಿಮಗೆ ರಕ್ಷಣೆ ಮಾಡಲು ಆಗ್ತಾ ಇಲ್ಲ ಅಂದರೆ ಗೋಶಾಲೆಗಳು ಬಹಳಷ್ಟಿದ್ದಾವೆ ನಮ್ಮ ಕರ್ನಾಟಕದಲ್ಲಿ. ಅಲ್ಲಿ ಹೋಗಿ ಬಿಟ್ಟು ಬಂದುಬಿಡಿ ನೀವು ಗೋವುಗಳನ್ನು, ಅವರು ಸಾಕ್ತಾರೆ ನಿಮ್ಮ ಗೋವುಗಳನ್ನು. ಹಾಗೆ ಇಲ್ಲದಾದರೆ ನಿಮ್ಮೂರಿನ ಒಂದು ಒಳ್ಳೆ ಒಳ್ಳೆಯ ಮಠ ಆಗಿರ್ಬೋದು, ಅಲ್ಲೆಲ್ಲ ಕೊಟ್ಬಿಡಿ, ಅವರು ಗೋವನ್ನು ಸಾಕ್ತಾರೆ. ನಿಮಗೆ ಸಾಕಲು ಆಗುವುದಿಲ್ಲ ಅಂದರೆ, ಏಕೆಂದರೆ ಮೂಕ ಪ್ರಾಣಿ, ಅವಕ್ಕೆ ಹೇಳಲು ಬರುವುದಿಲ್ಲ. ಅದಕ್ಕಾಗಿ ನಾವೇನು ಮಾಡ್ಬೇಕಂದ್ರೆ ಅವಕ್ಕೆ ಜೋಪಾನ ಮಾಡಬೇಕು. ನಮ್ಮ ಹಸುಗಳನ್ನು ನಮ್ಮ ಮನೆ ಹತ್ರ ಕಟ್ಟಿಕೊಳ್ಬೇಕು. ಇನ್ನು ಬೀದಿಯಲ್ಲಿ ತಿರುಗಾಡುವುದು ಒಂದು ಹಸುವಿಗೆ ತೊಂದರೆ, ಹಾಗೂ ರಸ್ತೆಯಲ್ಲಿ ತಿರುಗಾಡುವ ಜನರಿಗೂ ತೊಂದರೆ. ಅದಕ್ಕೆ ಈ ಮೂಲಕ ಈ ವಿಡಿಯೋವನ್ನು ನಾನು ಈ ಮೂಲಕ ಪ್ರಾಣಿಗಳಿಗೆ ರಕ್ಷಣೆ ಮಾಡಿ ಅಂತ ಕೇಳಿಕೊಳ್ತಿದ್ದೇನೆ. ಹಾಗೆ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಾಣಿಗೆ ಸಾಕುವವರಿಗೆ ಇದು ಸಂದೇಶ ಮುಟ್ಟಲೆಂದು ಈ ಮೂಲಕ ಕೇಳುತ್ತೇನೆ. ನಮಸ್ಕಾರ ಫ್ರೆಂಡ್ಸ್.
ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಿಂತು ಪೇಳ್ವೆನು. ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಿಂತು ಪೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುತ ಗೊಲ್ಲಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಹರುಷದಿ.